Hi guys, hi everyone, welcome back to my YouTube channel. So ಇವತ್ತು ತುಂಬ ಸ್ಪೆಷಲ್ ಡೇ. ಸೊ ಹೋದ ವ್ಲಾಗಲ್ಲಿ ಹೇಳಿದ್ದೆ ನಾನು, ನಮ್ಮ ಪಾಪದ ಬರ್ತ್ಡೇ, ಅಂದರೆ ಬರ್ತ್ಡೇ ವ್ಲಾಗ್ ಅಂತ ಹೇಳಿರಲಿಲ್ಲ, ಒಂದು ವ್ಲಾಗ್ ಇದು ತುಂಬ ಸ್ಪೆಷಲ್ ಅಂತ. ಸೊ ಅದೇ ವ್ಲಾಗ್ ಇದು, ನಮ್ಮ ಅಕ್ಕನ ಪಾಪದ ಬರ್ತ್ಡೇ. ಸೊ ಹಾಗಾಗಿ ತುಂಬ ಸ್ಪೆಷಲ್ ವ್ಲಾಗ್ ಇದು. ಸೊ ಬೆಳಗ್ಗೆ ಪಲಾವ್ ತಿಂದ್ಕೊಂಡ್ವಿ, ಇಲ್ಲಿಂದ ಹೊರಟ್ವಿ ರೆಡಿ ಆಗಿಬಿಟ್ಟು. ಆ್ಯಂಡ್ ಹಾಸ್ಪಿಟ್ಲಿಗೆ ತೋರಿಸೋದಿತ್ತು, ಬಟ್ ತೋರ್ಸೋಕ್ಕಾಗಲಿಲ್ಲ. ಹಂಗಾಗಿ ಡೈರೆಕ್ಟ್ ಬೇಲೂರು ಮೇಲೆ ನಮ್ಮೂರಿಗೂ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಲೂರು ಮೇಲೆ ಹೋಗ್ತಾಯಿದ್ವಿ. ಸೊ ಹೋಗ್ತಾ ಹಂಗೆ ಒಂದು ವೀಡಿಯೋ ಕ್ಯಾಪ್ಚರ್ ತಗೊಂಡೆ. ನಾನು ಇಂಟ್ರಡಕ್ಷನ್ ಕೊಡೋಕ್ಕಾಗಲಿಲ್ಲ ಆ ಸಿಚುಯೇಷನಲ್ಲಿ. ಸೊ ಹಂಗಾಗಿ ಹಂಗೆ ಒಂದು ವೀಡಿಯೋ ಕ್ಲಿಪ್ನ ತಗೊಂಡೆ. ಒಂದು ಹತ್ರ ಕಾರ್ ನಿಲ್ಲಿಸಿದ್ರು ಅಂತ ಇಂಟ್ರಡಕ್ಷನ್ ಕೊಡೋಣ ಅಂತ ಹೋದೆ. ಅಷ್ಟೊತ್ತಿಗೆ ಯಾರೋ ಬಂದುಬಿಟ್ರು, ಹಾಗಾಗಿ ಮಾತಾಡೋಕ್ಕಾಗಲಿಲ್ಲ. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ವೀಡಿಯೋ ಅಷ್ಟು ಕಂಟಿನ್ಯೂಟಿಯಾಗಿ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿಂದ ಹೋಗ್ತಾ ಇರ್ಬೇಕಾದ್ರೆ ಹೊಟ್ಟೆ ಹಸಿತಾಯಿತ್ತು ಅಂದ್ಬಿಟ್ಟು ಹನಿ ಕೇಕ್ ಮತ್ತು ಚಿಪ್ಸ್ ತೊಗೊಂಡಿದ್ವಿ.
ಹ್ಯಾಪಿ ಬರ್ತ್ಡೇ ಅಂತಿದೆ ಇದರಲ್ಲಿ.
ಸೊ ಇದರಲ್ಲಿ ಹ್ಯಾಪಿ ಬರ್ಡೇ ಅಂತ ಬರೆದಿದೆ ನೋಡಿ, ನಗು ಬರ್ತಾಯಿತ್ತು ನನಗೆ.
ಯಾವ ರೇಂಜಿಗೆ ತಿಂತಾ ಇದೆ
ಸೊ ನಾನು ತಿಂತ ಹಂಗೆ ನಮ್ಮ ಮನೆಯವ್ರಿಗೂ ತಿನ್ನಿಸ್ತಿದ್ದೆ, ಯಾಕಂದರೆ ಅವ್ರು ಡ್ರೈವಿಂಗ್ ಮಾಡ್ತಿದ್ರಲ್ಲ ಹಂಗಾಗಿ.
ಲೊಕ್ಕಂದು. ಜಾವಗಲ್ ಬಿಟ್ಟಲ್ಲ, ಜಾವಗಲ್.
ಹಾಂ, ತಿಂತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಕೇಕ್ ತಿಂತಾ ಇದೀವಿ ಫ್ರೆಂಡ್ಸ್.
ತಿನ್ನಿಸ್ತಾ ಇದ್ದೀನಿ.
ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಹೆಂಡ್ತಿ ಎಲ್ಲಿ ಸಿಗ್ತಾರೆ ಫ್ರೆಂಡ್ಸ್?
ಹಾಂ,
ಸ್ಮೆಲ್ಲು ಏನೋ
ಘಮ ಘಮ.
ನಮ್ದೇ ರೋಡ್ ಆಗೋಯ್ತು.
ಹ್ಮ್
ನನ್ ಕೂದ್ಲು ಹನಿ ಕೇಕಲ್ಲ, ಹನಿನೇ ಬೆಳೆಸಿಲ್ಲ, ಬರೀ ಸಕ್ಕರೆ ಪಾಕ.
ಹ್ಮ್
ಸಕ್ಕರೆ ಪಾಕದ ಕೇಕ್ ಅಂತ ಇಡ್ಬೇಕು.
ಹ್ಮ್
ಎಡ್ಗಲ್ ತಿನ್ಸಿರೋ ತರ ಕೇಕ್ ಕಾಣಿಸ್ತಿದೆ.
ಇದು ಇದು ಚಟ್ನಿ ಮಾಡಿ ಮಾಮೂಲಿ ಇದು.
PPP bakery, triple P bakery, tasty and crispy snacks. ಇದು ಹಲಸಿನ ಹಣ್ಣಿಂದು, ಏ ಸಾರಿ, ಎಂತ ಗೆಣಸು, ಮರಗೆಣಸು.
ಗೆಣಸು.
ಈ ಕಾರಲ್ಲಿ ಹೋಗ್ಬೇಕಾದ್ರೆ ತಿಂತಾ ಹೋಗೋದೇ ಒಂದು ಮಜಾ ಗುರು, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಈ ಗಾಳಿಗೆ ಕೂದಲು ಆಡ್ತಿರ್ಬೇಕಾದ್ರೆ ಸಿಟ್ಟತ್ತುತ್ತೆ, ಯಾಕಾದರೂ ಇಷ್ಟು ಉದ್ದ ಕೂದಲು ಬೇಕು ಅಂತ ಅನ್ನಿಸ್ತಿರುತ್ತೆ. ನನಗಂತೂ ಸರಿ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗೋಗ್ಬಿಡ್ತು. ಆ್ಯಂಡ್ ಫೈನಲಿ ನಮ್ಮೂರಿಗೆ ಬಂದ್ವಿ. ಫಸ್ಟು ನಮ್ಮೂರಿಗೆ ಬಂದು ಅಮ್ಮನ ಕರ್ಕೊಂಡು ನೆಕ್ಸ್ಟು ನಮ್ಮ ಅಕ್ಕವ್ರ ಊರಿಗೆ ಹೋಗಬೇಕಿತ್ತು, ಪಾಪಗೆ ಬಟ್ಟೆ ತೊಗೊಂಡು. ಸೊ ಹಂಗಾಗಿ ಫಸ್ಟ್ ನಮ್ಮೂರಿಗೆ ಬಂದ್ವಿ. ನಮ್ಮೂರು ವೆದರ್ ನೋಡಿ ಗೈಸ್. ಹಾಗೆ ನಮ್ಮೂರ ಹತ್ರ ಪಂಚನಹಳ್ಳಿ ಅಂತಿದೆ, ಸೊ ಅಲ್ಲಿಗೆ ಬಂದ್ವಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವೆದರ್. ಹಾಗೆ ಒಂದು ಕ್ಲಿಪ್ ತೊಗೊಂಡೆ, ಸಕ್ಕತ್ತಾಗಿದೆ.
ಹಿಂಗೆ ನಮ್ಮೂರ್ ವೆದರು.
ತಮ್ನೇಲ್ಗೂ ಇದೆ ವಿಡಿಯೋದೇ ಕ್ಲಿಪ್ ಹಾಕಿರೋದು. ಆ್ಯಂಡ್ ಇದು ಸೀರೆ ಯಾರ್ದು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಹೋಗಿದ ತಕ್ಷಣ ನನ್ನ ಮಗಳು ಮಲಗಿದ್ಲು.
ಅಂದ್ರೆ ಸೇಮ್ ಗೋಲ್ಡೇ ಅಂತೆ, ಚೇಂಜಸ್ ಏನಿಲ್ಲ, ಅದು ಇದು ಏನ್ ಚೇಂಜ್ ಇಲ್ಲ.
ವಾಯ್ಸ್ ಕೇಳಿಬಿಟ್ಟು ಅಮ್ಮಮ್ಮ ಅಂತ ಎದ್ದೇ ಬಿಟ್ಲು.
ಖಾರ ನೀರ್ ಕೊಡೆ ಹುಡುಗಿಗೆ.
ಮಲಗಿದ್ದು ಎದ್ದು ಊಟ ಮಾಡಿಸ್ತಿದ್ಲು ನಮ್ಮ ಅಕ್ಕ. ಸೊ ಹಂಗಾಗಿ ಒಂದು ವೀಡಿಯೋ ಕ್ಯಾಪ್ಚರ್ ತಗೊಂಡೆ. ಹೋಗಿದ ತಕ್ಷಣ ಚೆನ್ನಾಗಿತ್ತು. ಅವಳಂತೂ ನಾನು ಬಿಟ್ಟು ಹೋಗಂಗೆ ಇಲ್ಲ, ನನ್ನ ಹತ್ರನೇ ಕೂತಿದ್ಲು.
ಅದೇನ್ ಕೇಳು,
ಹಾಗಂತೂ ನಂದು ಹ್ಯಾಪಿ ಬರ್ಡೇ ಚಿಕ್ಕಿ, ಇವತ್ತು ನಂದು
ಏನಮ್ಮ ಇದು?
ಏನ್ ತನ್ವಿ ಅದು? ಗೋಡೆ ಮೇಲೆ ಬರ್ದಿರೋದು ಏನು?
ಹ್ಯಾಪಿ ಬರ್ಡೇ ಅಂತೆಲ್ಲ ಫುಲ್ ಖುಷಿ ಆಗ್ಬಿಟ್ಟಿದ್ಲು.
ಗೋಡೆ ಮೇಲೆ
ಏನದು?
ಹಾಗೆ ನಮ್ಮಮ್ಮ ಮಾಡಿರೋ ಬಳೆ ಕೂಡ ಹಾಕೊಂಡಿದ್ಲು.
ಏನವ ಅದು? ಗೋಡೆ ಮೇಲೆ ಅವ್ರ ಪಪ್ಪಂದು ಹೊಟ್ಟೆ ಮಾಡಿರೋದು ತಂದಿರವಲ್ಲ.
ನಮ್ಮಮ್ಮನೇ ಮಾಡಿರೋದಿದು. ಫುಲ್ ಸ್ಟೋನ್ಸ್ ಎಲ್ಲ ಅಂಟಿಸಿ ದಾರ ಎಲ್ಲ ಸುತ್ತಿಬಿಟ್ಟು.
ತೋರ್ಸು ಬಂಗಾರಿ, ತೋರ್ಸು, ಈ ಕಡೆ ತೋರ್ಸು.
ನಮ್ಮಮ್ಮನ ತಲೆನೇ ತಲೆ ಗುರು, ಎಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡುತ್ತೆ.
ಕಿತ್ತೂರು.
ಅದರಲ್ಲಿ 1% ನಮಗೆ ಬಂದಿಲ್ಲ, ಅಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡುತ್ತೆ.
ನಾಚಿಕೆ.
ಆ್ಯಂಡ್ ಬ್ಲೌಸಿಗೆ ವರ್ಕ್ ಹಾಕೋದು ಅಷ್ಟೇ, ಎಷ್ಟು ಚೆನ್ನಾಗಿ ಹಾಕುತ್ತೆ ಹ್ಯಾಂಡ್ ವರ್ಕ್ಸ್ ಎಲ್ಲ, ಬಟ್ ನಮಗೆ ತಲೆಗೆ ಹೋಗಲ್ಲ. ಆ್ಯಂಡ್ ನಮ್ಮ ಮಗಳು ನೋಡಿ, ನಾನು ಗೊಂಬೆ ಬಿಡಿಸ್ಕೊಟ್ಟಿದ್ದೆ, ಅದನ್ನು ಇಟ್ಕೊಂಡಿದ್ದು ನಾನು ಅಂತ ಓಡಾಡ್ತಾ ಇದ್ಲು. ಆ್ಯಂಡ್ ಇವಾಗ ಹಾಕಿರೋ ಡ್ರೆಸ್ ನಮ್ಮಮ್ಮ ತಗೊಂಡು ಬಂದಿರೋದು. ಸೊ ನಾನು ತಗೊಂಡೋಗಿದ್ದು ಹಾಕೊಂಡಿದ್ಲು, ಬಟ್ ವೀಡಿಯೋ ತಗೊಳ್ಳೋದೇ ಮರ್ತೋಗ್ಬಿಡ್ತು ನನಗೆ. ನಾನು ತಗೊಬಂದಿದ್ದು ಜೀನ್ಸ್ ಚಡ್ಡಿ ಮತ್ತು ಒಂದು ಟೀ ಶರ್ಟ್ ಥರ, ಶರ್ಟ್ ಥರ ಚೆನ್ನಾಗಿತ್ತು.
ಇನ್ನೇ ಮಾಡ್ತಿಲ್ಲ ಬಿಡು.
ಆ್ಯಂಡ್ ಅದು ಫೋಟೋನೇ ತಗೊಳ್ಳಿಲ್ಲ. ನೆಕ್ಸ್ಟು ಅಡುಗೆಗೆಲ್ಲ ರೆಡಿ ಮಾಡ್ಕೊತಿದ್ರು ನಮ್ಮ ಅಕ್ಕಂಗೆ. ರೇಗಿಸ್ತಾ ಒಂದು ವೀಡಿಯೋ ಮಾಡಿದೆ. ಆ್ಯಂಡ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಜಾಸ್ತಿ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ನಮ್ಮ ಅಕ್ಕನ ಮಗಳು ನೋಡಿ ಇಲ್ಲಿ, ನಮ್ಮ ಅಜ್ಜ ಕಾಯಿ ಸುಲಿತಿದ್ರಂತ ಲೋಟ ಇಟ್ಕೊಬಂದಿದ್ದಾಳೆ ನೀರು ಕುಡಿಯೋದಕ್ಕೆ. ನಾವು ಚಿಕ್ಕ ಹುಡುಗರಲ್ಲಿ ಹಿಂಗೆ ಕಾಯಿ ಸುಲಿತಾ ಇದ್ದರೆ ಲೋಟ ತೊಗೊಂಡೋಗ್ಬಿಡ್ತಿದ್ವಿ ಎಳ್ನೀರು ಕುಡಿಯೋದಕ್ಕೆ. ಸೇಮ್ ಇವಳು ನಮ್ಮ ಥರನೇ. ಆ್ಯಂಡ್ ನೆಕ್ಸ್ಟು ಡೆಕೋರೇಷನ್ಗೆಲ್ಲ ರೆಡಿ ಮಾಡಿದ್ವಿ. ಸ್ವಲ್ಪ ಲೇಟ್ ಆಗಿಬಿಡ್ತು ಡೆಕೋರೇಷನ್ ರೆಡಿ ಮಾಡೋದು, ಹಂಗಾಗಿ ನೈಟೇ ಕೇಕ್ ಕೊಯ್ದಿದ್ದಾಯಿತು. ಸಿಂಪಲಾಗಿ ರೆಡಿ ಮಾಡಿದ್ದೀವಿ ನೋಡಿ ಗೈಸ್, ಹೇಗಿದೆ ಕಮೆಂಟ್ ಮಾಡಿ ಬರ್ತಡೇ ಡೆಕೋರೇಷನ್ ಎಲ್ಲ.
ತನ್ವಿ, happy birthday. ನಾನು ಹ್ಯಾಪಿ ಬರ್ಡೇ ಹೇಳಿ ನೀನೇನು ಹೇಳ್ಬೇಕು? ಏಯ್
ನೋಡು ಅಮ್ಮ.
ನೋಡು.
ತೋರ್ಸ್ಕೊಂಬಂದ ಬೆಲ್ಲರಲ್ಲಿ. ಇಲ್ಲ, ಬೇಡ.
ಓ, ನನ್ನ ಮಕ ಏನೋ ಹಿಂಗೆ ಕಾಣಿಸ್ತಿದೆ.
ಈಗ ಬೇಡ ತಡಿ, ಇನ್ನು ಸ್ವಲ್ಪ ಹೊತ್ತು ಹೋಗ್ಲಿ. ತಡಿ, ಕೊಡ್ತಾರೆ.
क्या देख रहे हो?
So next cake cutting main part ಇದು. ಸೊ ಕೇಕ್ ಕಟ್ಟಿಂಗ್ ಆದ ನಂತರ ವಿಡಿಯೋ ಎಡಿಟ್ ಮಾಡಿ ಸಾಂಗ್ ಕೂರಿಸಿ, ಸೊ ಎಲ್ಲ ಎಡಿಟಿಂಗ್ ಕೆಲಸ ಎಲ್ಲ ನಂದೇ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಯಿತು ಮಲಗಿದ್ದು. ಎಡಿಟ್ ಮಾಡಿ ಸಾಂಗ್ ಹಾಕಂಗಿಲ್ಲ, ಯಾಕಂದರೆ ಕಾಪಿರೈಟ್ಸ್ ಬರುತ್ತೆ. ಸೊ ಊಟ ಆಯಿತು ಎಲ್ಲ. ಕೇಕ್ ಕಟ್ ಆದಮೇಲೆ ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾಳೆ. ಪೋಸ್ ಕೊಡೋದ್ರಲ್ಲಿ ನಂಬರ್ 1 ಅವಳು. ನನಗಿಂತ ಹೆಚ್ಚು ಫೋಟೋ ಕ್ರೇಜ್ ಇದೆ ಅವಳಿಗೆ. ಸೊ ಇಷ್ಟೆಲ್ಲ ಆದಮೇಲೆ ಚೆನ್ನಾಗಿ ಊಟ ಮಾಡಿ ಮಲ್ಕೊಂಡ್ವಿ. ಚಿಕನ್ ಸಾರು, ಚಿಕನ್ ಫ್ರೈ, ಮುದ್ದೆ, ಅನ್ನ, ಫುಲ್ ಊಟ ಮಾಡಿ ಮಲಗಿದ್ದು 12 ಗಂಟೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಲಾಟ್ ಪಡ್ತಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.